Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಆಲ್ರೆಡಿ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಇವತ್ತು ನಂದು ಸೆಕೆಂಡ್ YouTube payment ರಿಸೀವ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಅಮೌಂಟ್ ಈಗ ನನ್ನ ಕೈಯಲ್ಲಿದೆ. ಎಷ್ಟು ಬಂದಿದೆ, ಎಷ್ಟು ದಿನಕ್ಕೆ ಬಂದಿದೆ, ಇದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ ಇವತ್ತು. ಹಾಗೆ ಕೆಲವೊಂದಷ್ಟು ಟ್ರಿಪ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಬಂದಿತ್ತು, ಅದನ್ನು ಕೂಡ ಹಾಗೆ ಆನ್ಸರ್ ಮಾಡ್ತೀನಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಇವತ್ತು ಅಂತ ಹೇಳ್ಬೋದು. ಹಾಗೆ ನನ್ನ YouTube ಚಾನಲಲ್ಲಿ ಎಂಟು ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಇವತ್ತು ಗುರುವಾರ ರಾಯರ ವಾರ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಂತೂ ಆ ರಾಯರನ್ನ ನಂಬಿದ ಮೇಲೆ ನನ್ನ ಲೈಫಲ್ಲಿ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಹಂಗಾಗಿ ಈ ಒಂದು ಖುಷಿ ವಿಷಯನೂ ಕೂಡ ಗುರುವಾರನೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಏನಾದರೂ ಕ್ವಶನ್ಸ್ ಏನಾದರೂ ಇತ್ತು ಅಂದರೆ, ಇನ್ನೂ ಡೀಟೇಲ್ಸ್ ಏನಾದರೂ ಬೇಕಂದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಅದರಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಫಸ್ಟಿಗೆ ಹೇಳ್ಬೇಕಂದ್ರೆ ನನ್ನ YouTube journey ಹೇಗಿತ್ತು ಅಂದರೆ, ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ. ವರ್ಷದೊಳಗಡೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿದ್ದೀನಿ. ಯಾಕಂದರೆ ಈಗ ತುಂಬಾ ಕಾಂಪಿಟೇಷನ್ ಇದೆ. ನಿಮಗೂ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ YouTube ನ ಮಾಡ್ತಾ ಇರೋದ್ರಿಂದ ಜನಗಳಿಗೆ ನಾವು ರೀಚ್ ಆಗೋದು, ಅವ್ರಿಗೆ ಇಷ್ಟವಾಗೋ ಥರ ವೀಡಿಯೋಸ್ನ ಮಾಡೋದಾಗಿರ್ಬೋದು, ಮತ್ತು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ನನ್ನ ಲೈಫು ಯಾವ ರೀತಿ ಬ್ಯುಸಿಯಾಗಿದೆ ಅಂತ ನಿಮಗೆ ಗೊತ್ತಿರ್ಬೋದು. ರೆಗ್ಯುಲರಾಗಿ ನೋಡ್ತಾ ಇರೋರಿಗೆಲ್ಲ ಗೊತ್ತಿರುತ್ತೆ. ಅಂಥದ್ರಲ್ಲೂ ಕೂಡ ನಾನು ಬಿಡಬಾರ್ದು, ಶುರು ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅನ್ನೋ ಒಂದೇ ಒಂದು ರೀಸನ್ನಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ಇಷ್ಟು ಜನನ ನಾನು ಸಂಪಾದನೆ ಮಾಡಿದ್ದೀನಲ್ಲ ಅಂತ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಆ ಒಂದು ವಿಷಯಕ್ಕೆ ನಾನು ಯಾವ ರೀತಿ thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ. ಹಾಗೆ ಕಂಟಿನ್ಯೂಸ್ ಆಗಿ ತುಂಬ ಜನ ವೀಡಿಯೋಸ್ನ ನೋಡಿ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಮಾಡಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ನಾನು ಒಂದು ಈ ಮಟ್ಟಕ್ಕೆ ಬರ್ತೀನಿ YouTube ಲ್ಲಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಸೆಕೆಂಡ್ ಪೇಮೆಂಟ್ ಬರೋದು ಸ್ವಲ್ಪ ಲೇಟ್ ಆಯಿತು, ಅದು ಯಾಕೆ ಅಂತ ಕೂಡ ಹೇಳ್ತೀನಿ ನಾನು. ಬಟ್ ಓಕೆ, ನಾನು YouTube ನ ಶುರು ಮಾಡಿದ್ದು ನಾನು ಇದರಿಂದ ದುಡ್ಡನ್ನು ದುಡಿಬೇಕು ಅಂತ ಅಲ್ಲ, ನನಗೆ ನನ್ನದೇ ಆದಂಥ ಒಂದು ಐಡೆಂಟಿಟಿ ಬೇಕು. ನಮ್ಮೂರಲ್ಲಿ.
ಆಲ್ಮೋಸ್ಟು ಯಾರೂ ಇರಲಿಲ್ಲ ಆವಾಗ ನಾನು ಶುರು ಮಾಡಿದಾಗ. ಟೂ ತೌಸಂಡ್ ಸೆವೆಂಟೀನಲ್ಲೇ ನಾನು YouTube ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಬಟ್ ಏನೂ ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಅಷ್ಟೇ. ತುಂಬಾ ಟೈಮ್ ತಗೊಂಡೆ ಒಂದು ಡಿಸಿಷನ್ನ ತಗೊಳ್ಳೋದಕ್ಕೆ. ಫ್ಯಾಮಿಲೀಲಿ ಎಲ್ಲರೂ ಒಪ್ಪಿಗೆ ಇರಬೇಕಲ್ವ, ಇದಕ್ಕೆ ಮೇಯ್ನಾಗಿ ಬಂದು ನನ್ನ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಆ ಸ್ಟಾರ್ಟಿಂಗಲ್ಲಿ ಬೇಡ, ಸೋಷಿಯಲ್ ಮೀಡಿಯಾ ಎಲ್ಲ ಸ್ವಲ್ಪ ಸುಮ್ಮನೆ ಕಷ್ಟ, ಹಿಂಸೆ ಯಾಕೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ನನ್ನ ಪ್ರೊಫೆಷನನ್ನು ಸ್ಟಾರ್ಟ್ ಮಾಡಿದ ಮೇಲೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿ ಇಲ್ಲ ಅಂದರೆ ಕೆಲಸ ನಮ್ಮದು ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ ಗೊತ್ತಾದ ಮೇಲೆ ನಾನು YouTube ನು ಕೂಡ ಶುರು ಮಾಡಿದ್ದು. ಆವಾಗ ನಾರ್ಮಲಾಗಿ ಈಗ Instagram, Facebook ಎಲ್ಲ ಯೂಸ್ ಮಾಡೇ ಮಾಡ್ತೀವಿ. ಹಾಗೆ ಆ YouTube ನು ಕೂಡ ಒಂದನ್ನು ಯೂಸ್ ಮಾಡೋಣ, ನನಗೆ ಮಾಡಬೇಕು, ನಾನು ತುಂಬಾ ಇಷ್ಟ ಇದೆ ನನಗೆ ಅಂತ ಹೇಳಿದ್ದಕ್ಕೆ ಓಕೆ ಅಂತ ಪರ್ಮಿಷನ್ ಕೊಟ್ಟರು. ಅವ್ರು ಪರ್ಮಿಷನ್ ಕೊಟ್ಟ ಮೇಲೆ ನಾನು ವೀಡಿಯೋಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಡಿಟಿಂಗ್ ಎಲ್ಲ ಸ್ವಲ್ಪ ಫಸ್ಟೇ ಗೊತ್ತಿದ್ದರಿಂದ ನನಗೆ ಈಸಿ ಆಯಿತು ಅಂತಲೇ ಹೇಳ್ಬೋದು. ಬಟ್ ಕಂಟೆಂಟ್ನ ಕ್ರಿಯೇಟ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈಗ ಯಾವುದ್ರ ಬಗ್ಗೆನೂ YouTube ಲ್ಲಿ ವೀಡಿಯೋ ಇಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲದ್ರ ಬಗ್ಗೆನೂ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಯಾವುದನ್ನೇ ಮಾಡೋಕ್ಕೋದ್ರೂ ಕಾಪಿ ಮಾಡ್ತಿದ್ದಾರೆ, ಇನ್ನೊಬ್ರನ್ನ ಫಾಲೋ ಮಾಡ್ತಿದ್ದಾರೆ ಅಂತಲೇ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆದರೆ ಈ ವ್ಲಾಗ್ ಅಂತ ಏನು ನಾವು ಶುರು ಮಾಡಿದ್ದೀವಿ ಅದನ್ನು ಅದು ಒಬ್ರದನ್ನ ಇನ್ನೊಬ್ಬರು ಕಾಪಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಲೈಫ್ ಸ್ಟೈಲ್ ಆಲ್ಮೋಸ್ಟ್ ಎಲ್ಲರದು ಒಂದೇ ಥರನೇ ಇರಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಲೈಫ್ ಸ್ಟೈಲ್ ಡಿಫ್ರೆಂಟ್ ಆಗಿರುತ್ತೆ. ಹಂಗಾಗಿ ನಾನು ಆ ಒಂದು ಕ್ಯಾಟಗರಿನ ಚೂಸ್ ಮಾಡಿಕೊಂಡೆ. ಪರ್ಟಿಕ್ಯುಲರಾಗಿ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ನ ಮಾಡೋಣ, ನಮ್ಮ ಲೈಫಲ್ಲಿ ಏನು ನಡೀತಾ ಇರುತ್ತೆ ಅದನ್ನು ನಾವು ತೋರಿಸೋಣ ಜನಗಳಿಗೆ, ಹಾಗೆ ನಮ್ಮದು ಒಂದು ಮೆಮೊರಿಯಾಗಿ ಅಲ್ಲಿ ನಾವು ಕ್ರಿಯೇಟ್ ಮಾಡಿ ಇಡ್ಬೋದಲ್ಲ ಅಂತ ಒಂದೇ ಉದ್ದೇಶದಿಂದ ನಾನು ವ್ಲಾಗ್ಸ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಇತ್ತು, ಒಂದು ದಿನಕ್ಕೆ ಇಪ್ಪತ್ತು ಮೂವತ್ತು ವ್ಯೂಸ್ ಬರ್ತಿದ್ದಿದ್ದು ಸ್ಟಾರ್ಟಿಂಗು. ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಚೆನ್ನಾಗಾಗಿದೆ ಗ್ರೋತ್ ಅಂತಲೇ ಹೇಳ್ಬೋದು. ಕೆಲವೊಂದು ವೀಡಿಯೋಸು ನನ್ನ ಚಾನಲಲ್ಲಿ ವೈರಲ್ ಆಗಿದೆ, ಅದೆಲ್ಲ ಬಂದು ಆಲ್ಮೋಸ್ಟ್ ಶಾಪಿಂಗ್ ವೀಡಿಯೋಸೇ ಆಗಿರುತ್ತೆ. ಅದನ್ನೇ ಜನ ತುಂಬಾ ಇಷ್ಟಪಟ್ಟು ನೋಡ್ತಾರೆ ಅಂದಾಗ ನಾವು ಅದನ್ನು ಜನಗಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಕೂಡ ತೋರಿಸ್ಬೇಕಲ್ವ ಅಂದ್ಬಿಟ್ಟು ನಾನು ಆದಷ್ಟು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡಿದೆ. ಬಟ್ ನಾನು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಯಾವಾಗಲೂ ಎಲ್ಲೋ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದು ವೀಡಿಯೋಸ್ನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ನನಗೇನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಶಾಪಿಂಗ್ನ ಮಾಡಬೇಕಲ್ವ, ಸುಮ್ಮನೆ ವೀಡಿಯೋಗೋಸ್ಕರ ದುಡ್ಡನ್ನ ಖರ್ಚು ಮಾಡಿಕೊಂಡು ಆ ಥರ ಎಲ್ಲ ಮಾಡೋಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಹಾಗೆ ತುಂಬ ಫ್ರೀಯಾಗೇ ಎಷ್ಟೊಂದು ಪ್ರಮೋಷನ್ಗಳನ್ನ ಮಾಡಿರೋದು ಅದು. ಆಲ್ಮೋಸ್ಟ್ ನಾನು ಯಾರ ಹತ್ರನೂ ಇನ್ನೂ ಅಮೌಂಟೆಲ್ಲ ಆ ಥರ ತಗೊಂಡಿಲ್ಲ, ನನಗೆ ಇಷ್ಟ ಆಗಿದ್ದನ್ನು ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಬಟ್ ಇವಾಗ ಕರೀತಾ ಇದ್ದಾರೆ, ಬನ್ನಿ ನಮ್ಮ ಶಾಪ್ದು ವೀಡಿಯೋ ಮಾಡಿಕೊಡಿ ಅಂತ. ನಿಜ, ಬಟ್ ನನಗೆ ಹೋಗೋಕ್ಕೆ ಟೈಮ್ ಇಲ್ಲ ಇವಾಗ. ನೋಡೋಣ ಫ್ಯೂಚರಲ್ಲಿ ಅದು ಆದರೆ ಕೂಡ ಅದನ್ನು ಮಾಡಿಕೊಡೋಣ. ಯಾಕೆಂದರೆ ಅವ್ರದ್ದು ಏನಾದರೂ ಅವ್ರ ಹತ್ರ ಇರೋವಂಥ ಪ್ರಾಡಕ್ಟ್ ನಮಗೆ ಇಷ್ಟ ಆದರೆ ಅದನ್ನು ನಾವು ನಾಲ್ಕು ಜನಕ್ಕೆ ಆರಾಮಾಗಿ ಏನು ಭಯ ಇಲ್ಲದೆ ತೋರಿಸ್ಬೋದು ಅಂತ ಅನಿಸಿದ್ರೆ ಅದನ್ನು ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಎಕ್ಸಾಕ್ಟಾಗಿದೆ ಅಂತ. ಬಟ್ ಈಗ ವರ್ಕ್ ಸ್ವಲ್ಪ ಕಡಿಮೆ ಇರೋದ್ರಿಂದ, ಶೂನ್ಯ ಮಾಸ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಆಗಿದ್ದೀನಿ. ಹಂಗಾಗಿ ವೀಡಿಯೋಸು ರೆಗ್ಯುಲರಾಗಿ ಹಾಕ್ತಾಯಿದ್ದೀನಿ. ಆದ್ರೂ ಒಂದು ವೀಡಿಯೋ ಮಾಡೋಕ್ಕೆ ಕುತ್ಕೊತೀವಿ ಅಂದರೆ ತ್ರೀ ಟು ಫೋರ್ ಅವರ್ಸ್ ನಾವು ಟೈಮ್ನ ಕೊಡಬೇಕಾಗುತ್ತೆ. ಅದೊಂದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಈಗ ಬೆಳಗ್ಗೆ ಎದ್ದ ತಕ್ಷಣ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ರೆಡಿ ಮಾಡಬೇಕು, ಆ ಥರ ಕೆಲಸಗಳೇ ಇರುತ್ತೆ. ಅದಾದಮೇಲೆ ಮತ್ತೆ ನಮ್ಮದು ಅಕಾಡೆಮಿ ಇರೋದ್ರಿಂದ ಅಲ್ಲಿಗೆ ಹೋಗಬೇಕು. ಸ್ಟೂಡೆಂಟ್ಸ್ ಬರೋ ಅಷ್ಟರಲ್ಲಿ ಆ ಶಾಪೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಬಂದುಬಿಡ್ತಾರೆ. ಟ್ವೆಲ್ಲಿಗೆ ಕರೆಕ್ಟಾಗಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಅವ್ರನ್ನ ಕಳಿಸೋ ಅಷ್ಟರಲ್ಲಿ ಫೋರ್ ತರ್ಟಿ ಫೈವ್ ಆಗುತ್ತೆ. ಅಲ್ಲಿವರೆಗೂ ನಾನು ಮೊಬೈಲ್ನ ಮುಟ್ಟೋಕ್ಕೆ ಆಗಲ್ಲ. ಮುಟ್ಟಿದ್ರೂ ಕೂಡ ಏನಾದರೂ ಅದು ರಿಲೇಟೆಡ್ ಆಗಿರುತ್ತೆ, ಅವ್ರದ್ದೇನಾದರೂ ವೀಡಿಯೋಸ್ನ ಮಾಡಬೇಕು, ಇನ್ಸ್ಟಾಗ್ರಾಮ್ಗೆ ಫೋಟೋಸ್ ತೆಗಿಬೇಕು, ಆ ಥರದಕ್ಕಷ್ಟೇ ಮುಟ್ಟೋದು. ಇಲ್ಲಾಂದರೆ ನಾನು ನನ್ನ ಪರ್ಸ್ನಲ್ ಕೆಲಸಕ್ಕೆ ಅಂತ ಆ ಟೈಮಲ್ಲಿ ನಾನು ಮೊಬೈಲ್ನ ಯೂಸ್ ಮಾಡಲ್ಲ. ಅದಾದಮೇಲೆ ಒಂದು ಸೆ ಸಿಕ್ಸ್ ತರ್ಟಿ ಸೆವೆನ್ ತರ್ಟಿವರೆಗೂ ಶಾಪಲ್ಲಿ ಇರ್ತೀನಿ. ಕಸ್ಟಮರ್ಸ್ಗಳು ಬರ್ತಿರ್ತಾರೆ. ಆಲ್ಮೋಸ್ಟು ಮಧ್ಯಾಹ್ನ ಟೈಮಲ್ಲಿ ನಾನು ಬ್ಯುಸಿ ಇರ್ತೀನಿ ಅಂದ್ಬಿಟ್ಟು ಸಂಜೆ ಟೈಮೇ ಜಾಸ್ತಿ ಜನ ಬರೋದು. ಹಂಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಟಯರ್ಡ್ ಆಗಿರುತ್ತೆ. ಮತ್ತೆ ಸಂಜೆ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ಮಕ್ಳಿಗೆ ಊಟ ಮಾಡಿಸಿ ಓದಿಸೋದು ಅದು ಇದು ಅಂದ್ಕೊಂಡು ಟೈಮೇ ಆಗೋಗುತ್ತೆ. ಮತ್ತು ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಮಲ್ಕೊಂಬಿಡ್ಬೇಕು ಅನ್ನೋದು ನಮ್ಮ ಮನೆಯವರ ರೂಲ್ಸು. ಬೆಳಗ್ಗೆ ಬೇಗ ಎಷ್ಟು ಗಂಟೆಗೆ ಬೇಕಾದರೂ ಎದ್ದೊಳಿ, ನೈಟು ಬೇಗ ಮಲ್ಕೋಬೇಕು ಅಂತ. ಆ ಮೊಬೈಲು ಟಿ ವಿ ಎಲ್ಲ ನೋಡೋಕ್ಕೆ ಬಿಡಲ್ಲ ನೈಟ್ ಹೊತ್ತು. ಹಂಗಾಗಿ ಟೈಮೇ ಸಾಕಾಗ್ತಿಲ್ಲ. ಆದಷ್ಟು ನನಗೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಒಂದು ಟೂ ಅವರ್ಸು ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ನಾನು ವೀಡಿಯೋಸ್ನ ಮಾಡ್ಕೊತಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋಕ್ಕೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ಇದೇ ಥರ ಇದ್ದರೆ ನಾನು ಕೂಡ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡೋಕ್ಕೆ ನನಗೂ ಕೂಡ ಒಂದು ಎನ್ಕರೇಜ್ಮೆಂಟ್ ಸಿಕ್ದಂಗೆ ಅನಿಸುತ್ತೆ. ಬನ್ನಿ, ಈಗ ನಾನು ಫೈನಲಾಗಿ ತುಂಬ ಕಾಯಿಸೋದು ಬೇಡ. YouTube payment ಎಷ್ಟು ಬಂತು ಅಂತ ಹೇಳಲಿಲ್ಲ ಅಂದರೆ ಆಮೇಲೆ ಜನ ಕೋಪ ಮಾಡ್ಕೊತಾರೆ, ಇಷ್ಟೊಂದು ವೀಡಿಯೋ ಏನಪ್ಪ ಇವ್ರದ್ದು ನೋಡಬೇಕು ಅಂತ. ಹಾಗೆ ಎಷ್ಟೊಂದು ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಮಾತಾಡ್ತೀರಾ ಅಂತ. ನಾವು YouTube ಲ್ಲಿ ಬಂದಮೇಲೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಮಾತಾಡದೆ ಸೈಲೆಂಟಾಗಿ ನಾನು ಸುಮ್ಮನೆ ಈ ಥರ ಕುತ್ಕೊಂಡ್ರೆ ನೀವು ಯಾರು ವೀಡಿಯೋ ನೋಡ್ತೀರಾ ಅಲ್ವಾ? ಏನೋ ಒಂದು ವಿಷಯನ ನಿಮಗೆ ಶೇರ್ ಮಾಡ್ತಾ ಇದ್ದೀವಿ ಅಂತ ಇರೋದಕ್ಕೆ ಅಲ್ವಾ ನೀವು ನಮ್ಮ ಚಾನಲ್ನ ನೋಡ್ತಾ ಇರೋದು. ಅದರಲ್ಲಿ ಯಾರೋ ಹೇಳಿದರು ಸಿಕ್ಕಾಪಟ್ಟೆ ಮಾತಾಡ್ತೀರಾ ಅಂತ. ಯಾರು ತಾನೇ ಮಾತಾಡಲ್ಲ ಇವಾಗ? ಕಡಿಮೆ ಮಾತಾಡೋರು ತುಂಬ ಕಡಿಮೆ ಜನ ಇವಾಗ, ಎಲ್ಲರೂ ಮಾತಾಡೇ ಮಾತಾಡ್ತಾರೆ. ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ ಅಲ್ವಾ? ಯಾರಿಗೂ ಫೋರ್ಸ್ ಇಲ್ಲ ಬನ್ನಿ ವೀಡಿಯೋಸ್ನ ನೋಡಿ ಅಂತ ನಾವು ಯಾರಿಗೂ ಫೋರ್ಸ್ ಮಾಡಿಲ್ಲ. ನೀವಾಗ ನೀವೇ ನೋಡಿರ್ತೀರಾ ಮತ್ತು ಆ ಥರ ಕಮೆಂಟ್ನ ಮಾಡ್ತೀರಾ. ಇತ್ತೀಚೆಗೆ ನೆಗೆಟಿವ್ ಕಮೆಂಟ್ಸ್ ಬರ್ತಿದೆ, ನಾನು ಅದಕ್ಕೇನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನಾವು ಸೋಷಿಯಲ್ ಮೀಡಿಯಾಗೆ ಬರಬೇಕು ಅಂದರೆ ಎಲ್ಲದಕ್ಕೂ ಕೂಡ ರೆಡಿಯಾಗೇ ಬಂದಿರ್ತೀವಿ, ಮೆಂಟಲಿ ಪ್ರಿಪೇರ್ ಆಗೇ ನಾನು ಬಂದಿರೋದು. ಹಂಗಾಗಿ ಯಾರೇನೇ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಕೆಲಸ ಏನಿದೆ ನಾನು ಅದನ್ನು ಕರೆಕ್ಟಾಗಿ ಮಾತಾಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಎಲ್ಲ ದೇವರ ಆಶೀರ್ವಾದ ಕೂಡ ಇದೆ, ನಮ್ಮ ಮನೆಯವರ ಸಪೋರ್ಟ್ ಇದೆ, ಹಾಗೆ ನನ್ನ ಸುತ್ತಮುತ್ತ ಇರೋ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾರೆ. ಹಂಗಾಗಿ ನಾನು ಆ ನೆಗೆಟಿವ್ ಕಮೆಂಟ್ಸ್ಗೆಲ್ಲ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಮಾಡೋರು ಮಾಡ್ಬೋದು ಅಷ್ಟೇ, ಅವರ ಮೆಂಟಾಲಿಟಿನ ತೋರಿಸುತ್ತೆ ಅದು. ಏನೋ ಒಂದು ಮಾಡ್ತಿದ್ದೀವಿ ಅಂದರೆ, ಏನೋ ಒಂದು ಬೆಳೀತಾ ಇದ್ದೀವಿ ಅಂದರೆ ಈ ಥರ ಎಲ್ಲ ಮಾತಾಡೋರು ಬಂದೇ ಬರ್ತಾರೆ. ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು ಅಂತ ನಾನು ಆಗಲೇ ಹೇಳಿದ್ನಲ್ಲ, ನಾನು ಮೆಂಟಲಿ ಫಸ್ಟೇ ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಯಾರು ಏನೇ ಅಂದರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಕಮೆಂಟ್ಸ್ನೆಲ್ಲ ಜಾಸ್ತಿ ನೋಡೋಕ್ಕೆ ಹೋಗಲ್ಲ. ಯಾವುದಾದ್ರೂ ನಂಗೆ ಇಷ್ಟ ಆಗಿದ್ದಂಥ ಕಮೆಂಟ್ಗಷ್ಟೇ ನಾನು ರಿಪ್ಲೈ ಮಾಡೋದು. ಆ ಥರ ನೆಗೆಟಿವ್ ಕಮೆಂಟ್ಸ್ನ ನಾನು ಹಾಗೆ ಬಿಟ್ಬಿಡ್ತೀನಿ. ಬಟ್ ಅದೊಂದಕ್ಕೆ ನಾನು ಕೆಲವೊಂದಷ್ಟಕ್ಕೆ ಮಾತ್ರನೇ ರಿಪ್ಲೈ ಕೊಡೋಕ್ಕೆ ಹೋಗೋದು ಅಷ್ಟೇ. ಅದು ಬಂದು ನೆಕ್ಸ್ಟು ಬರೋದಾದರೆ ಈಗ YouTube ದು ಪೇಮೆಂಟ್ ಎಷ್ಟು ಬಂತು ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ? ಅದನ್ನು ನಾವು ಎಕ್ಸಾಕ್ಟಾಗಿ ಇಷ್ಟೇ ಅಂತ ಹೇಳಂಗಿಲ್ಲ, YouTube ದು ರೂಲ್ಸ್ ಅದು. ಹಂಗಾಗಿ ನಾನು ನಿಮಗೆ ಒಂದು ಸಿಂಪಲ್ಲಾಗಿ ಅರ್ಥ ಆಗೋ ಥರ ಹೇಳ್ತೀನಿ. ಇದು ಬಂದು ನನ್ನ second YouTube payment. First payment ಬಂದಿದ್ದು ನಂದು ಏಪ್ರಿಲಲ್ಲಿ ಬಂದಿತ್ತು. ಆವಾಗಿಂದ ಇಲ್ಲಿಗೆ ಎಷ್ಟು ಗ್ಯಾಪ್ ಆಯಿತು ನೀವೇ ಲೆಕ್ಕ ಹಾಕೊಳ್ಳಿ. ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಮೇಲಾಗೋಗಿದೆ. ಇಷ್ಟು ಪೇಮೆಂಟ್ನ ತಗೊಳ್ಳೋಕ್ಕೆ ಇಷ್ಟು ದಿನ ಬೇಕಾಯಿತು. ಯಾಕೆ ಅಂದರೆ ವ್ಯೂಸ್ ಎಲ್ಲ ಸ್ವಲ್ಪ ಇನ್ನೂ ಕಡಿಮೆನೇ ಇದೆ. ಲಕ್ಷಗಟ್ಟಲೆ ವ್ಯೂಸ್ ಬಂದರೆ ಆರಾಮಾಗಿ ತಿಂಗಳಿಗೆ ಒಂದು ಸಲ ಪೇಮೆಂಟ್ನ ತೊಗೊಂಬಿಡ್ಬೋದು. ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದ್ರೇ YouTube ಲ್ಲಿ ಪೇಮೆಂಟು ಬರೋದು. ಹಂಗಾಗಿ ಇಷ್ಟು ದಿನ ಬೇಕಾಯಿತು. ಸೊ ನನ್ನ YouTube payment ಸೆಕೆಂಡ್ ಪೇಮೆಂಟ್ ಎಷ್ಟು ಬಂದಿದೆ ಅಂದರೆ, ಆವಾಗ ನಂದು ಫಸ್ಟ್ ಪೇಮೆಂಟ್ ಬಂದು ಆವಾಗ ಪ್ರೈಸು ಸೆವೆನ್ ತೌಸಂಡ್ ಇತ್ತು ಅನಿಸುತ್ತೆ ಗೋಲ್ಡು. ಎರಡು ಗ್ರಾಮು ಚಿನ್ನ ತಗೊಳ್ಳೋ ಅಷ್ಟು ಪ್ರ ನಂದು ಫಸ್ಟ್ ಪೇಮೆಂಟ್ ಬಂದಿತ್ತು. ಬಟ್ ಇವಾಗ ಎಷ್ಟು ಬಂದಿದೆ ಅಂದರೆ ತುಂಬ ಜಾಸ್ತಿನೂ ಏನಲ್ಲ, ಬಟ್ ಓಕೆ, ನನಗೆ ಇಷ್ಟಾದರೂ ಬಂದಿದೆಯಲ್ಲ ಅಂತ ತುಂಬಾ ಖುಷಿ ಇದೆ. ಬಟ್ ನಾನು YouTube ಗೋಸ್ಕರ ಇದಕ್ಕಿಂತ ತುಂಬಾ ಜಾಸ್ತಿ ದುಡ್ಡನ್ನ ಖರ್ಚು ಮಾಡಿದ್ದೀನಿ. ಬಟ್ ಓಕೆ, ಇಷ್ಟಾದರೂ ಬಂತಲ್ಲ ಅಂತ ಖುಷಿ ಇದೆ. ಇದಕ್ಕೆ ಇದನ್ನು ನಾನು ಒಂದು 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 ಸ್ಪೆಷಲ್ ಕೆಲಸಕ್ಕೋಸ್ಕರ ಅಂತಲೇ ಬಳಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಈಗ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಅಂದರೆ ಎಕ್ಸಾಕ್ಟಾಗಿ ಹೇಳೋಂಗಿಲ್ಲ. ಎಕ್ಸ್ ಎಷ್ಟು ಅಂದರೆ ಒಂದು ಎಂಟು ಸಾವಿರ ರೂಪಾಯಿ ಸೀರೆನ ಎರಡು ಸೀರೆಗಳನ್ನ ತಗೋಬೋದು. ಅದ್ರ ಮೇಲೆ ಸ್ವಲ್ಪ ಚೇಂಜ್, ಒಂದು ಬ್ಲೌಸ್ ಹೊಲ್ಸೋ ಅಷ್ಟು ಚೇಂಜ್, ನೀವೇ ಅದನ್ನು ಲೆಕ್ಕ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಎಕ್ಸಾಕ್ಟಾಗಿ ಇದನ್ನು ಅನೌನ್ಸ್ ಮಾಡೋಂಗಿಲ್ಲ ರೂಲ್ಸ್ ಪ್ರಕಾರ. ಅಷ್ಟು ಅಮೌಂಟ್ ಈಗ ಬಂದಿದೆ ಸೆಕೆಂಡ್ ಪೇಮೆಂಟ್. ತುಂಬಾ ಖುಷಿ ಆಗ್ತಿದೆ. ನಾನು ಇಷ್ಟು ಬರುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ದಿನಗಳೇ ಆಗೋಗಿತ್ತು. ಎಷ್ಟಾಗಿದೆ ಏನು ಅಂತಲೂ ಕೂಡ ನಾನು ನೋಡೋಕ್ಕೆ ಹೋಗಿರಲಿಲ್ಲ. ಬರುತ್ತೆ, ನಮ್ಮದು ನಮಗೆ ಸೇರಬೇಕು ಅಂತ ಇದ್ದರೆ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಸೇರೇ ಸೇರುತ್ತೆ ಅಂತ ನಾನು ನಂಬ್ತೀನಿ. ಹಾಗಾಗಿ ನಾನು ಅದನ್ನು ನೋಡೋಕ್ಕೆ ಹೋಗಿರಲಿಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋಸ್ನ ಮಾಡಿಕೊಂಡು ಇದ್ದೆ ಅಷ್ಟೇ. ಬಟ್ ಇದು ಮೊನ್ನೆ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಯಿತು. ಇವತ್ತು ನಾನು ಗುರುವಾರ ಆಗಿರೋದ್ರಿಂದ ಒಳ್ಳೆ ದಿನ ಇದನ್ನು ಡ್ರಾ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟೇ, ಅಷ್ಟು ಬಂದಿದೆ ಅಮೌಂಟು. ಇದನ್ನು ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅಂದರೆ, ಅದು ತುಂಬ ದಿನದಿಂದನೇ ಅಂದ್ಕೊಂಡಿದ್ದೆ, ಈ ಒಂದು ಅಮೌಂಟ್ನ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಆಲ್ಮೋಸ್ಟು ನಾವು ಐದು ವರ್ಷದಿಂದ ಅಂದ್ಕೊಳ್ತಾ ಇರೋದು, ಈ ಮನೆಗೆ ನಾವು ಬಂದಾಗಿಂದ ಅಂದ್ಕೊತಿದ್ದೀವಿ ಆ ಪೂಜೆ ಮಾಡಿಸ್ಬೇಕು ಮನೆಯಲ್ಲಿ ಅಂತ. ಬಟ್ ಆಗಿಲ್ಲ ಇನ್ನೂ ಅದು. ನೋಡೋಣ, ಈ ದುಡ್ಡಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಾದರೂ ನೆರವೇರುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಹೇಳ್ಬೇಕಂದ್ರೆ ಈ ಮಂತಲ್ಲೇ ನಾನು ತುಂಬಾ ಒಳ್ಳೆ ವಿಷಯಗಳು ನಡೀತಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಇದು ಕೂಡ ಬಂದಿದ್ದು ಇನ್ನೂ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಆ ಟ್ರಿಪ್ ಹೋಗ್ತಿದ್ದೀವಿ ಅಂತ ಲಾಸ್ಟ್ ವೀಡಿಯೋದಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡಿ ಅನೌನ್ಸ್ ಮಾಡಿದ್ದೆ. ಎಷ್ಟೊಂದು ಜನಕ್ಕೆ ಆಲ್ರೆಡಿ ಗೊತ್ತಾಗಿರ್ಬೋದು. ಬಟ್ ನನ್ನ ಸುತ್ತಮುತ್ತನವರು ಕೇಳ್ತಿದ್ರು, ಎಲ್ಲಿಗೆ ಹೋಗ್ತಿದ್ದೀರಾ, ಯಾಕೆ ಇಷ್ಟೊಂದು ಶಾಪಿಂಗ್ ಮಾಡಿದ್ದೀರಾ, ಯಾರ್ಯಾರು ಹೋಗ್ತಿದ್ದೀರಾ ಅಂತ ಕ್ವಶನ್ ಮಾಡ್ತಾಯಿದ್ರು. ಹಂಗೆ ಅವ್ರಿಗೂ ಕೂಡ ಇದೇ ವಿಡಿಯೋದಲ್ಲಿ ಆನ್ಸರ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾ ನಂಗೆ ಈ ಒಂದು ವಿಷಯ ಕೂಡ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಹೋಗ್ತಾ ಇರೋದು ಬಂದು ಅಯೋಧ್ಯೆಗೆ. ನಾವು ಅಯೋಧ್ಯೆ ಟೆಂಪಲ್ ಓಪನ್ ಆಯ್ತಲ್ಲ, ಆವಾಗಲೇ ಅಂದ್ಕೊಂಡಿದ್ವಿ ಹೋಗ್ಬೇಕು ನಾವು ಒಂದಿನ ಇಲ್ಲಿಗೆ, ರಾಮನ್ನ ನೋಡಬೇಕು ತುಂಬ ಹತ್ರದಿಂದ, ಈ ಒಂದು ಪುಣ್ಯ ಸ್ಥಳನ ಯಾವಾಗ ನಮಗೆ ಚಾನ್ಸ್ ಸಿಗುತ್ತೋ ಹೋಗೋಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವೊಂದು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕೇನೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಮ್ಮ ನಿಯರ್ ಬೈ ಇಲ್ಲಿ ಒಬ್ಬರು ನಮ್ಮ ಕುಣಿಗಲ್ ಅವರೇನೆ ಒಂದು ಪ್ಯಾಕೇಜ್ ಟ್ರಿಪ್ಪಲ್ಲಿ ಶಿರಡಿ ಮತ್ತು ಬಾಲಿಗೆ ಹೋಗಿ ಬಂದಿದ್ದರು. ಅವ್ರ ಹತ್ರ ನಾನು ವಿಚಾರಿಸ್ಕೊಂಡಿದ್ದೆ ಹೆಂಗೆ ಹೋಗೋದು ಈ ಥರ ಎಲ್ಲ. ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಹೇಗೆ ಹೋಗ್ತಿದ್ದೀವಿ ಅಂತಲೂ ಕೂಡ ಹೇಳ್ತೀನಿ. ಫಸ್ಟ್ ಎಕ್ಸ್ಪೀರಿಯನ್ಸ್, ನಮಗೂ ಅಷ್ಟು ಇದ್ರ ಬಗ್ಗೆ ಐಡಿಯಾ ಎಲ್ಲ ಇರಲಿಲ್ಲ. ಹಾಗಾಗಿ ಅವ್ರು ಹೋಗಿ ಬಂದಿದ್ರಲ್ಲ ಅಂದ್ಬಿಟ್ಟು ಅವ್ರನ್ನ ನಾನು ವಿಚಾರಿಸ್ಕೊಂಡಿದ್ದೆ, ಹೆಂಗೆ ಹೋಗಬೇಕು, ಯಾರ ಹತ್ರ ಮಾತಾಡಬೇಕು, ಎಲ್ಲಿ ಟಿಕೆಟ್ ಎಲ್ಲ ಬುಕ್ ಮಾಡಬೇಕು ಅಂತೆಲ್ಲ ಕೇಳ್ಕೊಂಡಿದ್ದೆ. ಅವರು ಡೈರೆಕ್ಟಾಗಿ ಅವರ ಕಾಂಟ್ಯಾಕ್ಟ್ ನಂಬರ್ನ ನನಗೆ ಕೊಟ್ಟಿದ್ದರು. ನಾನು ಆಲ್ಮೋಸ್ಟ್ ಟೂ ಮಂತ್ಸ್ ಬ್ಯಾಕೇನೆ ಅವ್ರ ಹತ್ರ ಮಾತಾಡಿದ್ದೆ. ಒಂದು ಸಲ ಅಪ್ಪ ಅಮ್ಮನೂ ಕೂಡ ಫ್ಲೈಟ್ ಹತ್ತಿಸ್ಬೇಕು ಅಂತ ಆಸೆ ಇತ್ತು. ಅದು ಇವಾಗಂತೂ ನೆರವೇರ್ತಿದೆ ಅಂತ ಹೇಳೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನಮಗೆ. ನಾವು ಅಂದ್ಕೊಂಡಿದ್ದಿದ್ದು ಅಪ್ಪ, ಅಮ್ಮ, ನಮ್ಮ ಅಣ್ಣ, ಹಾಗೆ ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳು, ಹಾಗೆ ಅಜ್ಜಿನೂ ಕೂಡ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ವಿ. ಸುಮಾರು ಒಂದು ಎಂಟರಿಂದ ಒಂಬತ್ತು ಜನ ಹೋಗೋಣ ಅಂತ ನಾನು ಆಲ್ರೆಡಿ ಅವ್ರ ಹತ್ರ ಎಲ್ಲ ಮಾತಾಡಿದ್ದೆ. ಅವರ ಪ್ಯಾಕೇಜು ನೋಡಿದಾಗ ಸ್ವಲ್ಪ ನಮಗೆ ಬಜೆಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ಅದು ಪ್ಯಾಕೇಜ್ ವೈಸ್ ಹೋಗೋದಾದರೆ ಓಕೆ, ಒಬ್ಬರು ಇಬ್ಬರಾದರೆ ಓಕೆ ಅನಿಸುತ್ತೆ. ಇಷ್ಟು ಜನ ಹೋಗೋದ್ರಿಂದ ಆಲ್ಮೋಸ್ಟ್ ನಮ್ಗೆ ಒಂದೂವರೆಯಿಂದ ಎರಡು ಲಕ್ಷ ಖರ್ಚು ಬರುತ್ತೆ ಅಂತ ಗೊತ್ತಾಯಿತು. ಹಂಗಾಗಿ ಮನೆಯವ್ರು ಯಾಕೋ ಸ್ವಲ್ಪ ಬೇಡ, ಇಷ್ಟೊಂದು ಖರ್ಚು ಮಾಡ್ಕೊಂಡು ಹೋಗೋದೇನು ಅವಶ್ಯಕತೆ ಇಲ್ಲ ಈಗ ಅಂತ ಸುಮ್ಮನೆ ಆಗ್ಬಿಟ್ಟಿದ್ವಿ ನಾವು. ಯಾಕೆಂದರೆ ಇಷ್ಟೊಂದು ಜನ ಹೋದರೆ ಖರ್ಚು, ಅದಲ್ದಲೆ ಈಗ ಮತ್ತೆ ಹೋಗೋದಕ್ಕೆ ಶಾಪಿಂಗು, ಅಲ್ಲಿ ಮೇಂಟೆನೆನ್ಸು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಸ್ವಲ್ಪ ಖರ್ಚೆಲ್ಲ ಇನ್ನೂ ಜಾಸ್ತಿನೇ ಆಗ್ತಿತ್ತು ಅಂದ್ಬಿಟ್ಟು ಬೇಡ ಅಂತ ಹಾಗೆ ಪೆಂಡಿಂಗಲ್ಲಿ ಇಟ್ಟಿದ್ವಿ. ಆದರೆ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟಿದ್ದೆ ಹೋಗೋಣ ಅಂತ. ಅವ್ರು ತುಂಬಾ ಖುಷಿಯಾಗಿದ್ದರು ಹೋಗೋಣ ಅಂದ್ಬಿಟ್ಟು. ಫಸ್ಟ್ ಟೈಮ್ ನಾವು ಏರ್ಪೋರ್ಟ್ನೂ ಕೂಡ ನೋಡಿಲ್ಲ ಇದುವರೆಗೂ, ಈಗಲೇ ನೋಡ್ತಾ ಇರೋದು. ತುಂಬಾ ಎಕ್ಸೈಟ್ ಆಗಿದ್ವಿ. ಬಟ್ ಆದರೂ ನನಗೆ ಒಂದು ಕಡೆ ಮನಸ್ಸಲ್ಲಿತ್ತು ಹೋಗ್ಬೇಕಿತ್ತು ಹೋಗ್ಬೇಕಿತ್ತು ಅಂತ ಅನ್ನಿಸ್ತಾನೆ ಇತ್ತು. ಅವ್ರ ಹತ್ರ ಎನ್ಕ್ವೈರಿ ಮಾಡಿದ್ನಲ್ಲ, ಮತ್ತು ಅವರು ಕಾಲ್ ಮಾಡಿ ಹೇಳಿದ್ರು ಕುಣಿಗಲ್ಲಿಂದಾನೇ ಒಂದು ಟೀಮ್ ಬರ್ತಾಯಿದೆ, ನೀವು ಬೇಕಾದರೆ ಬರೋಂಗಿದ್ರೆ ಅವ್ರ ಜೊತೆಲೇ ಬರ್ಬೋದು ಅಂತ ಹೇಳಿದ್ರು. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಮತ್ತೆ ನಾವು ಮನಸ್ಸನ್ನ ಚೇಂಜ್ ಮಾಡ್ಕೊಂಡು ಅಲ್ಲೆಲ್ಲರ ಹತ್ರ ಕುತ್ಕೊಂಡು ಮಾತಾಡಿ ಡಿಸ್ಕಸ್ ಮಾಡಿಕೊಂಡು ಯಾರ್ಯಾರು ಹೋಗ್ತಿರೋದು, ಯಾರ್ಯಾರು ಹೋಗೋದು, ಕುಣಿಗಲ್ಲಿಂದ ಯಾರು ಹೋಗ್ತಿದ್ದಾರೆ ಅಂತೆಲ್ಲ ತಿಳ್ಕೊಂಡ್ಮೇಲೆ ಗೊತ್ತಾಯಿತು. ಆ ಕುಣಿಗಲ್ಲಿಂದ ಹೋಗ್ತಿರೋರು ಕೂಡ ನಮಗೆಲ್ಲ ಗೊತ್ತಿರೋರೇನೆ. ಹಂಗಾಗಿ ಏನಕ್ಕೆ ಅಂದರೆ ಅವ್ರು ನಮಗೆ ಹೇಳಿದ್ರು, ನೀವು ಒಂದು ಟೆನ್ ಮೆಂಬರ್ಸ್ ಮೇಲೆ ಬಂದರೆ ಇನ್ನೂ ಸ್ವಲ್ಪ ಪ್ರೈಸ್ ಕಡಿಮೆ ಆಗುತ್ತೆ ನಿಮಗೆ, ಮತ್ತು ಟೀಮಲ್ಲಿ ಇದ್ದಾಗ ನಿಮಗೆ ಇನ್ನೂ ಬೆನಿಫಿಟ್ಗಳು ಜಾಸ್ತಿ ಸಿಗುತ್ತೆ ಅಂತ ಹೇಳಿದರು. ಬಟ್ ನಮಗೆ ನಮ್ಮ ಟೀಮಲ್ಲಿ ಆಲ್ಮೋಸ್ಟ್ ನಾವು ಒಂದು ಟೆನ್ ಮೆಂಬರ್ಸ್ನ ಅರೇಂಜ್ ಮಾಡ್ಬೋದಿತ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕಷ್ಟ ಆಗ್ತಿತ್ತು. ಸರಿ ಆಯಿತು, ಅವರಾಗವರೇ ಫೋನ್ ಮಾಡಿ ಹೇಳಿದ್ರು ಈ ಥರ ಕುಣಿಗಲ್ಲಿಂದ ಬರ್ತಿದ್ದಾರೆ, ಅವರು ಏಜೆನ್ಸಿ ಗ್ರೂಪ್ ಅಂತೆ, ಅವರು ಫ್ಯಾಮಿಲಿ ಕಪಲ್ಸ್ ಕಪಲ್ಸ್ ಬರ್ತಿದ್ದಾರೆ, ಬರೋಂಗಿದ್ರೆ ನೀವು ಅವ್ರ ಜೊತೇಲಿ ಬರ್ಬೋದು ಅಂತ ಫೋನ್ ಮಾಡಿದ್ರು. ಇನ್ನೂ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು, ಆ ಒಂದು ಗ್ರೂಪಲ್ಲಿ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಕೂಡ ಇದ್ದಾರೆ. ಅದು ಇನ್ನೂ ಒಂಥರ ಖುಷಿ ವಿಷಯನ ಅಂತ ಹೇಳ್ಬೋದು. ಅವ್ರ ಜೊತೆಯಲ್ಲಿ ಹೋಗೋದ್ರಿಂದ ನಮ್ಮ ಮಾವನೂ ಕೂಡ ಜೊತೆಯಲ್ಲಿರ್ತಾರೆ, ನಮ್ಗೆ ಇನ್ನೂ ಒಂಥರ ಸೇಫ್ಟಿ ಅಂತಲೇ ಅನ್ನಿಸ್ತು. ಹಂಗಾಗಿ ಸರಿ ಆಯಿತು ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಆವಾಗಲೂ ಅಷ್ಟೇ ಮನೆಯವ್ರು ಹೇಳಿದ್ರು, ಸುಮ್ಮನೆ ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಈಗ ಸಿಕ್ಕಾಪಟ್ಟೆ ಚಳಿ ಬೇರೆ ಅಲ್ಲಿ, ಈ ಟೈಮಲ್ಲೆಲ್ಲ ಕರ್ಕೊಂಡು ಹೋದರೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದೆಲ್ಲ ಕಷ್ಟ ಆಗುತ್ತೆ, ಬೇಡ ಅಂತ ಅಂದ್ಕೊಂಡು ನೀನು ಮತ್ತು ನೀವು ಅಪ್ಪ ಅಮ್ಮ ಹೋಗಿ ಬಂದುಬಿಡಿ ಸಾಕು ಅಂತ ಅಂದರು. ನನಗೂ ಅವ್ರನ್ನ ಬಿಟ್ಟೋಗೋಕೆ ಇಷ್ಟ ಇಲ್ಲ, ಬಟ್ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ನಾವು ಇಬ್ಬರಲ್ಲೊಬ್ಬರು ಇರಲೇಬೇಕಾಗುತ್ತೆ. ಹಂಗಾಗಿ ನಾವು ಇನ್ನೂ ಮುಂದೆ ಟೈಮ್ ಇದೆ, ಮಕ್ಳಿಗೆಲ್ಲ ಈಗ ಅಷ್ಟೊಂದು ಗೊತ್ತಾಗಲ್ಲ, ನೋಡಿದ್ರೆ ಅವ್ರಿಗೇನು ನೆನಪಿರಲ್ಲ, ಇನ್ನು ದೊಡ್ಡವರಾದ್ಮೇಲೆ ತೋರಿಸೋಣ ಕರ್ಕೊಂಡೋಗಿ, ಈಗ ನೀವು ಹೇಗೂ ಹೊರಟ್ಬಿಟ್ಟಿದ್ರಲ್ಲ ಹೋಗಿ ಬನ್ನಿ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾವು ಫೈನಲ್ ಆಗಿ ಮೂರು ಜನ ಅಂತ ಅಂದ್ಕೊಂಡು ಹೊರಟಿದ್ದು. ಈಗ ನಮ್ಮ ಟೀಮಲ್ಲೇ ಸೆವೆನ್ ಮೆಂಬರ್ಸ್ ಆಗಿದ್ದೀವಿ. ಯಾರ್ಯಾರು ಅಂದರೆ ಅಪ್ಪ, ಅಮ್ಮ, ನಾನು, ಹಾಗೆ ನನ್ನ ಚಿಕ್ಕಮ್ಮ ಕೂಡ ಬರ್ತಿದ್ದಾರೆ, ಹಾಗೆ ನನ್ನ ಫ್ರೆಂಡ್ ಕಾವ್ಯ ಕೂಡ ಬರ್ತಿದ್ದಾರೆ, ನನ್ನ ಸ್ಟೂಡೆಂಟು, ನನ್ನ ಫ್ರೆಂಡು, ನನ್ನ ಕೊಲೀಗು ಅವರು ಕಾವ್ಯ ಅವ್ರು ಕೂಡ ಬರ್ತಿದ್ದಾರೆ. ಹಾಗೆ ನಮ್ಮ ಅಮ್ಮ ಅವರ ಪಕ್ಕದ ತೋಟ ಅವ್ರ ಫ್ರೆಂಡು ಸವಿತಾ ಆಂಟಿ ಮತ್ತು ಅವ್ರ ಹಸ್ಬೆಂಡ್, ಇಷ್ಟು ಜನ ಕೂಡ ಹೋಗ್ತಿದ್ವಿ. ಅವರು ಕೂಡ ಅಷ್ಟೇ ತುಂಬ ದಿನದಿಂದ ಅಂದ್ಕೊತಿದ್ರು, ಅಯೋಧ್ಯೆ ಓಪನ್ ಆದಾಗಿಂದನೂ ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಟ್ರೈನಲ್ಲಿ ಹೋಗೋದಾ, ಬಸ್ಸಲ್ಲಿ ಹೋಗೋದಾ, ಹೆಂಗೆ ಹೋಗೋದು, ಏನಾದರೂ ಮಾಡ್ಕೊಂಡು ಹೋಗಲೇಬೇಕು ಅಂತ. ಬಟ್ ಸಿಕ್ಕಾಪಟ್ಟೆ ದೂರ ಇರೋದ್ರಿಂದ ಈ ಥರ ಓನ್ ವೆಹಿಕಲಲ್ಲೆಲ್ಲ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವೀಗ ಫ್ಲೈಟನ್ನು ಬುಕ್ ಮಾಡಿಕೊಂಡು ಪ್ಯಾಕೇಜಲ್ಲಿ ಹೋಗ್ತಾಯಿದ್ದೀವಿ. ಅದ್ರ ಪ್ಯಾಕೇಜ್ ಡೀಟೇಲ್ಸ್ ಕೂಡ ಹೇಳ್ಬಿಡ್ತೀನಿ. ಟ್ವೆಂಟಿ ಒನ್ ತೌಸಂಡ್ ಒಬ್ಬರಿಗೆ ಬೀಳುತ್ತೆ. Two days three two nights three days ಪ್ಯಾಕೇಜಲ್ಲಿ ನಾವು ಹೋಗ್ತಾ ಇರೋದು. ಅಯೋಧ್ಯೆ ಮತ್ತು ಕಾಶಿ ಸರೌಂಡಿಂಗ್ಸು ಇರುತ್ತೆ. ಊಟ, ತಿಂಡಿ, ಸ್ಟೇ ಆಗೋದು ಎಲ್ಲ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರದ್ದೇ ಇರುತ್ತೆ. ಜಸ್ಟ್ ನಾವು ಈಗ ಅಡ್ವಾನ್ಸ್ನ ಪೇ ಮಾಡಿದ್ದೀವಿ, ಇನ್ನೊಂದು ಒನ್ ವೀಕ್ ಇದೆ ಅನ್ನೋಂಗೆ ಫುಲ್ ಅಮೌಂಟ್ನ ಪೇ ಮಾಡಬೇಕು. ಅವರು ನಮ್ಮ ಇಲ್ಲೇ ಕುಣಿಗಲ್ ನಿಯರ್ ಅವರೇ ಆಗಿರೋದ್ರಿಂದ ಆರಾಮಾಗಿ ನಾವು ಅವ್ರನ್ನ ಅವ್ರು ನಂಬ್ಬೋದು ಅಂತಲೇ ಹೇಳ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಕುಣಿಗಲ್ಲಿಂದ ನೈನ್ಟೀನ್ ಮೆಂಬರ್ಸ್ ಹೋಗ್ತಿದ್ದಾರೆ, ಅವ್ರ ಜೊತೆಯಲ್ಲಿ ಪ್ಲಸ್ ಸೆವೆನ್ ನಾವು ಕೂಡ ಹೋಗ್ತಾ ಇರೋವಂಥದ್ದು. ಚೆನ್ನಾಗಿರುತ್ತೆ ಟ್ರಿಪ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಇನ್ನೊಂದು ಖುಷಿ ಏನಂದರೆ, ರಾಮನ್ನ ನೋಡಬೇಕು ಅಂತ ಅವತ್ತಿಂದ ಅಂದ್ಕೊಂಡಿದ್ವಿ, ಅದು ಅಯೋಧ್ಯೆ ಓಪನ್ ಆದಾಗಿಂದ. ಬಟ್ ಇವಾಗ ಅದಕ್ಕೂ ಕೂಡ ಟೈಮ್ ಸಿಕ್ಕಿದೆ. ಆ ಟೈಮಲ್ಲೇ ನನ್ನ YouTube ಪೇಮೆಂಟ್ ಕೂಡ ಬಂದಿದೆಯಲ್ಲ ಅಂದ್ಬಿಟ್ಟು ಆ ಟ್ರಿಪ್ಪಿಗೆ ಕೂಡ ಸ್ವಲ್ಪ ಅಮೌಂಟ್ನ ಇದರಲ್ಲಿ ನಾನು ಯೂಸ್ ಮಾಡ್ಕೊತೀನಿ. ಇನ್ನು ಮಿಕ್ಕಿರೋ ಅಂಥ ಅಮೌಂಟಲ್ಲಿ ಅಲ್ಲಿಂದ ಬಂದ ತಕ್ಷಣ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಜಾಸ್ತಿ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡ್ರೆ, ಹಾಗೆ ತುಂಬ ಜಾಸ್ತಿ ಪ್ಲ್ಯಾನ್ ಎಲ್ಲ ಮಾಡಿಕೊಂಡ್ರೆ ಅದು ಸಕ್ಸಸ್ ಆಗೋದು ಕಷ್ಟ ಆಗುತ್ತೆ. ಹಂಗಾಗಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಸಿಂಪಲ್ಲಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಂತೂ ನಿಜವಾಗ್ಲೂ ತುಂಬಾ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲದೂ ಕೂಡ ಒಳ್ಳೇದ ಆಗ್ತಾಯಿದೆ, ಸುತ್ತಮುತ್ತ ಎಲ್ಲ ಒಳ್ಳೆಯ ವಿಷಯಗಳು ನಡೀತಾ ಇರೋದ್ರಿಂದ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಕೂಡ ಕಾರಣ ಆಗಿದ್ದೀರಾ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋದಕ್ಕೆ ನಾವು ಇವತ್ತೇನೋ ಒಂದು ಈ ಮಟ್ಟದಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು. ನಿಜ ನಾನು ಯಾವ ರೀತಿ thanks ಹೇಳಬೇಕಂತ ಗೊತ್ತಾಗ್ತಿಲ್ಲ. ಆಲ್ಮೋಸ್ಟ್ ನನಗೂ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡಬೇಕು ಅಂತ ತುಂಬಾ ಇಷ್ಟ ಇದೆ.
ಆದಷ್ಟು ಟ್ರೈ ಮಾಡ್ತೀನಿ ನಾನು ಕೂಡ. ಹಾಗೆ ಕ್ವಶನ್ಸ್ ಏನಾದರೂ ಕೇಳಿ ಅಂತ ಹಾಕಿದ್ದೆ, ಅದು ಎಷ್ಟು ಜನಕ್ಕೆ ರೀಚ್ ಆಗಿದೆಯೋ ನಂಗೆ ಗೊತ್ತಿಲ್ಲ. ಬಟ್ ಅದರಲ್ಲಿ ಒಬ್ಬರು ಕ ಒಂದು ಕ್ವಶನ್ ಬಂದಿತ್ತು. ಅವರು ನನ್ನ ರೆಗ್ಯುಲರ್ ವ್ಯೂವರು. ನಾನು YouTube ನ ಶುರು ಮಾಡಿದಾಗಿಂದ ನನ್ನ ಪ್ರತಿಯೊಂದು ವೀಡಿಯೋಸ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರೇನೆ ಆ ಒಂದು ಕಮ್ಯುನಿಟಿ ಪೋಸ್ಟ್ಗೊಂದು ಮೆಸೇಜ್ನ ಹಾಕಿದ್ದಾರೆ, ಅದಕ್ಕೊಂದಕ್ಕಾದರೂ ಆನ್ಸರ್ ಮಾಡ್ತೀನಿ. ಅವ್ರೇನಂತ ಕೇಳಿದ್ದಾರೆ ಅಂದರೆ, ಗುಡ್ ಮಾರ್ನಿಂಗ್, ನಿನ್ನೆ ಹಾಕಿದ್ದು ನಾನು, ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ ಅಂತ. ಅವರು ಬೆಂಗಳೂರಿಗೆ ಬಂದು makeup ಮಾಡಿಕೊಡ್ತೀರಾ ಅಂತ ಕೇಳಿದ್ದಾರೆ. ಖಂಡಿತ ಮಾಡಿಕೊಡ್ತೀನಿ, ಇಲ್ಲ ಅಂತಲ್ಲ. ಅದು ನೀವು ಕೇಳ್ತಿದ್ದೀರಾ ಅಂದರೆ ನಾನು ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಅವತ್ತು ನನಗೆ ಬೇರೆ ಯಾವುದಾದ್ರೂ ವರ್ಕ್ ಇದ್ದರೂ ಕೂಡ ಅದನ್ನು ನಾನು ಬಿಟ್ಟು ಬಂದು ನಿಮಗೆ makeup ನ ಮಾಡಿಕೊಡ್ತೀನಿ. ಜ್ಞಾನಾಕ್ಷಿ ಅಂತ ಅವ್ರ ಹೆಸರು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇವರು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ಅದು ಹೇಳೋಕ್ಕಾಗ್ತಿಲ್ಲ. ಈ ಈ ಥರ ಒಬ್ರದ್ದಾದರೂ ಒಂದು ಕಮೆಂಟ್ ಬರೋದಾಗಲಿ, ಒಂದು ಲೈಕ್ ಮಾಡೋದಾಗಲಿ ಬಂದರೆ ನಾವು ಒಂದು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆದಂಗೆ ಅನಿಸುತ್ತೆ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇವ್ರದ್ದು ಮದುವೆ ಏನಾದರೂ ಆಯಿತು ಅಂದರೆ ನಾನು ಫ್ರೀಯಾಗೆ makeup ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ನನಗೆ ಇಷ್ಟ ಆಗಿದ್ದಾರೆ. ಇವ್ರು ಯಾರು ಏನು ಅಂತ ನನಗೂ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ನಾನು ಅವ್ರನ್ನ ನೋಡೂ ಇಲ್ಲ, ನನಗೆ ಬಟ್ ಇದರಲ್ಲಿ ಪರಿಚಯ ಆಗಿರೋದು ಅಷ್ಟೇ. ಅವರು ರೆಗ್ಯುಲರಾಗಿ ಕಮೆಂಟ್ಸ್ನ ಮಾಡ್ತಾರೆ, ಎಲ್ಲ ವೀಡಿಯೋಸ್ಗೂ ರೆಸ್ಪಾನ್ಸ್ನ ಮಾಡ್ತಾರೆ. ಹಂಗಾಗಿ ಅವ್ರದ್ದೇನಾದರೂ ಮದುವೆ ಆಗಿಲ್ಲ, ಅವ್ರದ್ದು ಇನ್ನೂ ಮದುವೆ ಆಗುತ್ತೆ ಅನ್ನೋದೇನಾದ್ರು ಇತ್ತು ಅಂದರೆ ಅವ್ರಿಗೆ ಖಂಡಿತ ನನ್ನ ಕಡೆಯಿಂದ ನಾನು ಫ್ರೀಯಾಗಿ makeup ನ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಜ್ಞಾನಾಕ್ಷಿ ಅವರೇ, ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ನ ನಾನು ವಿಡಿಯೋ ಅಪ್ಲೋಡ್ ಮಾಡುವಾಗಲೇ ವೆಯ್ಟ್ ಮಾಡ್ತಾ ಇರ್ತೀನಿ, ಏನಂತ ಕಮೆಂಟ್ ಮಾಡ್ಬೋದು ಇವತ್ತು ಇವರು ಅಂತ ನಿಜವಾಗ್ಲೂ ವೆಯ್ಟ್ ಮಾಡ್ತಿರ್ತೀನಿ. ಅಷ್ಟು ನನಗೆ ಇಷ್ಟ ಆಗಿಬಿಟ್ಟಿದ್ದೀರಾ ನೀವು, ಅಷ್ಟು ನನಗೆ ಹತ್ರ ಆಗಿದ್ದೀರಾ ಅಂತ ಹೇಳೋಕ್ಕೂ ಕೂಡ ಖುಷಿ ಆಗುತ್ತೆ. ನಮಗೆ ಸುತ್ತಮುತ್ತ ಇರೋರು, ತುಂಬ ಹತ್ರದವರು ಸಪೋರ್ಟ್ ಮಾಡೋದು ನಿಜವಾಗ್ಲೂ ತುಂಬಾ ಕಡಿಮೆ. ಅಂಥದ್ರಲ್ಲಿ ಇವರು ನನ್ನನ್ನು ಬರೀ ವೀಡಿಯೋದಲ್ಲಿ ನೋಡೇ ಇಷ್ಟಪಟ್ಟು ಪ್ರತಿಯೊಂದು ವೀಡಿಯೋಗೂ ಒಂದು ಕಮೆಂಟ್ ಇವ್ರದ್ದು ಮಿಸ್ ಇರಲ್ಲ. ಫಸ್ಟ್ ಲೈಕ್ ಫಸ್ಟ್ ಕಮೆಂಟ್ ಅಂತ ಮಾಡೇ ಮಾಡ್ತಾರೆ. ಹಾಗೆ ನಾನು ತುಂಬ ಸಲ ಅವ್ರಿಗೆ ಹೇಳಿದ್ದೆ, ವೀಡಿಯೋನ ಒಂದು ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಮಾಡಿ ಅಂತ. ಬಟ್ ವೀಡಿಯೋ ಅವ್ರಿಗೆ ರೀಚ್ ಆದ ತಕ್ಷಣ, ನೋಟಿಫಿಕೇಷನ್ ಹೋಗಿದ ತಕ್ಷಣವೇ ಕಮೆಂಟ್ನ ಮಾಡ್ತಾರೆ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನಿಮ್ಮದು. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮದು ಕಮೆಂಟ್ ಬಂದ ಮೇಲೇ ನಾನು ಮೊಬೈಲ್ನ ಬೇರೆ ಏನಾದರೂ ನೋಡೋಕ್ಕೆ ಹೋಗೋದು. ನಾನು ಕೂಡ ವೆಯ್ಟ್ ಮಾಡ್ತಿರ್ತೀನಿ. ನೀವು ಹೇಳ್ತೀರಲ್ವ ಎಷ್ಟೊಂದು ಸಲ ನಿಮ್ಮ ವೀಡಿಯೋಗೆ ನಾನು ಕಾಯ್ತಾ ಇರ್ತೀನಿ ಅಂತ, ಹಾಗೆ ನಾನು ನಿಮ್ಮ ಕಮೆಂಟ್ಗೆ ಕಾಯ್ತಾ ಇರ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇಷ್ಟಾದರೂ ಪ್ರೀತಿ ಸಂಪಾದನೆ ಮಾಡಿದ್ದೀನಲ್ಲ ನಾನು ಅಂತ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಇದೆ. ಅಷ್ಟೇ, ಇವತ್ತಿನ ವೀಡಿಯೋ ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ನ ನಿಮಗೆ ಕೊಡಬೇಕಿತ್ತು ಅಂತ ಮಾಡಿದ್ದೀನಿ. ಇನ್ನೂ ನಿಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆದಷ್ಟು ಎಲ್ಲದಕ್ಕೂ ಆನ್ಸರ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೂ ನಿಮ್ಮೆಲ್ಲರ ಬಗ್ಗೆ ತಿಳ್ಕೊಬೇಕು, ಸಬ್ಸ್ಕ್ರೈಬರ್ಸ್ ಜೊತೆ ನನ್ನ ಒಂದು ಬಾಂಡಿಂಗ್ ಇನ್ನೂ ಚೆನ್ನಾಗಾಗಲಿ ಅಂತ ನನಗೂ ಕೂಡ ತುಂಬಾ ಇಷ್ಟ ಇದೆ.
ನಾನು ನೋಡ್ತೀನಿ ಎಷ್ಟು ಕಮೆಂಟ್ಸ್ ಬರುತ್ತೆ ಈ ವಿಡಿಯೋಗೆ ಅಂತ ನಾನು ಕೂಡ ನೋಡ್ತೀನಿ. ಹಾಗೆ ಎಷ್ಟು ಜನ ಲೈಕ್ ಮಾಡ್ತೀರಾ, ನನ್ನ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗ್ತಿದೆ ಅಂತ ಕೂಡ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ, ಈಗ ಈ ಥರ ಒಂದು YouTubepayment ಆಗಿರ್ಬೋದು, ಇಲ್ಲ ಏನಾದರೂ ಇಂಟ್ರೆಸ್ಟಿಂಗಾಗಿ ತಮ್ನೈಲ್ನ ಹಾಕ್ತೀವಿ ಅಂದರೆ ಹೊಸ್ದಾಗಿ ಬಂದು ವೀಡಿಯೋನ ತುಂಬ ಜನ ನೋಡ್ತೀರಾ. ಹಾಗಾಗಿ ಆದಷ್ಟು ನಮ್ಮ ಪೇಜ್ಗೆ ಹೋಗ್ಬಿಟ್ಟು ಒಂದು ಎರಡು ವೀಡಿಯೋಸ್ ಆದರೂ ನೋಡಿ, ನಿಮ್ಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ಓಕೆ. ಬಟ್ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅಂತ ನೋಡೋದಕ್ಕೆ. ಬಟ್ ಇನ್ನೊಂದು ಸಲ ಎಲ್ಲರಿಗೂ ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರೋ ಎಲ್ಲರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ನೀವು ಅಷ್ಟೇ ಯಾರೆಲ್ಲ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ಕೂಡ thank you so much. ಎಲ್ಲರೂ ಖುಷಿಯಾಗಿರಿ, ಎಲ್ಲ ನಿಮ್ಮ ಸುತ್ತಮುತ್ತ ಇರೋರೆಲ್ಲರನ್ನೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ. ಎಲ್ಲರ ಹತ್ರ ಎಲ್ಲರೂ ಕೂಡ ನಗ್ನಗ್ತಾ ಮಾತಾಡ್ತೀರಿ. ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡಿರೋದು ಎಲ್ಲರ ಜೀವನದಲ್ಲೂ ನೀವು ಅಂದ್ಕೊಂಡಿರೋದು ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.